ನಮಸ್ಕಾರ. ಇವತ್ತು Vertigo Vertigo ಆ್ಯಕ್ಚುಲಿ ವರ್ಟಿಗೋದ ಸಿಂಪ್ಟಮ್ಸ್ ತುಂಬ ಇದೆ. ತಲೆ ಸುತ್ತು, ಒಂದು ತಲೆ ಸುತ್ತುವಿಕೆ ಬರೋದು ಒಟ್ಟಿಗೆ, ಮತ್ತು ವಾ ವಾಂತಿ ಅದರೊಟ್ಟಿಗೆ, ಮತ್ತೊಂದು ತಲೆ ಸುತ್ತಿದ ಹಾಗೆ ವಾಂತಿ ಸಹ ಒಟ್ಟಿಗೆ, ಅದು ವಿಕಾರ ಅಂತ ಹೇಳ್ತೇವೆ. ಮತ್ತು ಸ್ಥಿರವಾಗಿ ನಿಲ್ಲಲು ಆಗೋದಿಲ್ಲ, ಕಿವಿಯಲ್ಲಿ ಶಬ್ದ ಬರೋದು, ತಲೆ ತುಂಬಿದ ಹಾಗೆ ಆಗೋದು, ಕೈಕಾಲು ವೀಕ್ನೆಸ್, ಉಸಿರಾಟದ ಅಸಮರ್ಥನೆ, ಮುಖದ ಭಾಗವು ತೊಂದರೆ, ಮುಖದ ಭಾಗದ ತೊಂದರೆ, ಡಬಲ್ ವಿಷನ್ ಆಗೋದು, ಡಬಲ್ ವಿಷನ್, ಇದೆಲ್ಲ ಸಿಂಪ್ಟಮ್ಸ್ ಯಾವುದು ನಮ್ಮದು ವರ್ಟಿಗೋದು, ಇದು ಗೊತ್ತಿದೆ. ಮತ್ತು ಇದು ಸೈನಸ್ ಮತ್ತು ಕೊರಳಿನ ತೊಂದರೆ ಇದರಲ್ಲಿ ಇರ್ತದೆ ಇದಿದ್ದಾಗ. ಮತ್ತು ತಲೆ ತಿರುಗಿಸಿದಾಗ ಸುತ್ತು ಬರುವುದು, ಕೆಲವು ಕೆಲವರು ಫಾಸ್ಟ್ ತಿರುಗಿಸ್ತಾರೆ ಈ ರೀತಿ ಆಗ್ತದೆ. ಅದಕ್ಕಾಗಿ ನಾನು ಆಸನಲ್ಲಿ ಮಾಡುವಾಗ ತುಂಬ ಜಾಗೃತೆಯಿಂದ ಮಾಡಬೇಕು. ತಲೆಯನ್ನು ಒಮ್ಮೆಲೆ ಇದು ಮಾಡಬಾರ್ದು, ತಲೆ ರೆಸ್ಟ್ ಕೊಡಬೇಕು. ಭುಜದ ಮೇಲೆ ನಾವು ಇದು ನಮ್ಮ ಸೇತು ಬಂಧಾಸನ ಮಾಡುವಾಗ ಭುಜಕ್ಕೆ ಸ್ವಲ್ಪ ಇದು ಕೊಡಬೇಕು. ಸೇತು ಬಂಧಾಸನಲ್ಲಿ ಗೋಡೆಗೆ ಟಚ್ ಮಾಡಿ ಆಸನ ಮಾಡಬೇಕು. ಒಮ್ಮೆಲೆ ನೀವು ಎಲ್ಲರೂ ಮಾಡ್ತಾರೆ, ಎಲ್ಲರೂ ಸರ್ಕಸ್ ಮಾಡಿದಾಗ ಮಾಡ್ತಾರೆ, ಅದಲ್ಲ. ಆ್ಯಕ್ಚುಲಿ ಯೋಗ ಮಾಡುವಾಗ ಉಸಿರಿನ ಕ್ರಿಯೆ ಚೆನ್ನಾಗಿ ಆಗಬೇಕಂತೇಳಿ ಆ ಭಾಗಕ್ಕೆ ಯೋಗಾಸನದ ಒಂದು ಆಸನ ಮುಖಾಂತರ ಮಾಡೋದು. ಮತ್ತು ಕಿವಿಯಲ್ಲಿ ಕ್ಯಾಲ್ಸಿಯಂ ಕ್ರಿಸ್ಟಲ್ ಕಡಿಮೆ ಆದಾಗ ಸಹ, ಸರಿಯಾಗಿಲ್ಲದಿದ್ದಾಗ ಇದು ಬರ್ತದೆ. ಮತ್ತು ಇವರು ಉಪವಾಸ ಅಂದರೆ ಊಟ ಮಾಡದಿದ್ದರೆ, ಮತ್ತು ನೀರು ನೀರು ಕುಡಿಯದಿದ್ದರೆ ಇದೆಲ್ಲ ಬರ್ತದೆ. ನೀರು ಜಾಸ್ತಿ ಸಮಯ ನೀರು ಕುಡಿಯದಿದ್ದಾಗ, ಊಟ ಉಪವಾಸ ಊಟ ಉಪವಾಸ ಮಾಡಿದಾಗ ಈಗ ಇದೆಲ್ಲ ಎಲ್ಲ ಬರೋದು ಸಹಜ ಗುಣ. ಮತ್ತು ಕಿವಿಯಲ್ಲಿ ತುಂಬಿದ ದ್ರವ ಮಟ್ಟ ಹೆಚ್ಚಾದರೆ, ಅಂದರೆ ಕಿವಿಯಲ್ಲಿ ದ್ರವ ಮಟ್ಟ ತುಂಬ ಜಾಸ್ತಿ ಆದರೆ ಸಹ ಇದು ತಲೆ ಸುತ್ತುವಿಕೆ, ಮತ್ತು ಕಿವಿಯಲ್ಲಿ ಶಬ್ದ ಇರುವುದು, ಮತ್ತು ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಸೋಂಕಿನಿಂದ ಸಹ ಇದು Vertigo ಬರ್ತದೆ. ಮತ್ತು ಮೆದುಳಿನಲ್ಲಿ ರಕ್ತ ಪ್ರವಾಹದ ಅಡಚಣೆ ಆದಾಗ, ಅದಕ್ಕಾಗಿ ನಾವು ಹೇಳೋದು ಮೆದುಳಿನಲ್ಲಿ ರಕ್ತ ಪ್ರವಾಹ, ಅದಕ್ಕಾಗಿ ನಾವು ಇದು ಸೇತು ಬಂಧಾಸನ ಇದು ಮಾಡಿ. ಮತ್ತು ಇವರು ಸರ್ವಾಂಗಾಸನ, ಶೀರ್ಷಾಸನ, ಮತ್ತು ಭುಜ ಸ್ಟ್ರೈಟ್ ಮಾಡೋದು, ಇದೆಲ್ಲ ಮಾಡಬಾರ್ದು. ಅಂದರೆ ತುಂಬ ಇದು ಆ್ಯಕ್ಚುಲಿ ಅಂದರೆ ಈ ಆಸನವನ್ನೇ ನಾನು ಹೇಳಿ ಹೇಳಿಕೊಟ್ಟದ ಆಸನವನ್ನೇ ದಿನನಿತ್ಯ ಮಾಡಿ ಮಾಡುವಾಗ, ಓಂಕಾರ ಮಾಡುವಾಗ ಸಹ ನೀವೊಂದು ಇಪ್ಪತ್ತೊಂದು ಬಾರಿ ಓಂಕಾರ ಮಾಡಿ. ಅಂದರೆ ಓ ಒಂದು ತೊಟ್ಟು ಉಸಿರು ಒಳಗಡೆ ಇರ್ಬೋದು, ಎಲ್ಲವನ್ನು ಖಾಲಿ ಮಾಡಬೇಕು. ಆ ಬಿಟ್ಟ ಫೋರ್ಸಲ್ಲೇ ಉಸಿರು ಇನ್ನೆಲಾಗಬೇಕು, ನೀವಾಗಿ ತೆಗೆದುಕೊಳ್ಬಾರ್ದು, ಅದರಷ್ಟೇ ಬರಬೇಕು. ಆ ರೀತಿ ಉಸಿರು ಬರಬೇಕು ನನಗೆ ಮೇನ್. ಮತ್ತು ನೀವು ವಿಪರೀತ ಕರ್ಣೆ, ವಿಪರೀತ ಕರ್ಣೆ ಮಾಡುವಾಗ ಸಹ ನಾವು ಹಿಪ್ಪಿನ ಭಾಗಕ್ಕೆ ಎರಡು ಅಂದರೆ ತಲೆದಿಂಬು ಅಂದರೆ ಇಟ್ಟು ಹಿಪ್ಪು ಮಾಡಬೇಕು. ಅಂದರೆ ಒಮ್ಮೆಲೆ ನೀವು ಕೊಡಬಾರ್ದು, ಗೋಡೆಗೆ ಸವರಿ ಒಂದು ತುಂಬ ಭುಜಕ್ಕೆ ಸ್ಟ್ರೈನ್ ಎಲ್ಲ ಕೊಡಬೇಡಿ. ಆದರೆ ಕೊಟ್ಟು ತಿಕ್ಕದ ಅಡಿಭಾಗಕ್ಕೆ ಅಂದರೆ ಈ ಹಿಪ್ಪಿನ ಕೆಳಭಾಗಕ್ಕೆ ಒಂದು ಎರಡು ತಲೆದಿಂಬು ಇಡಿ. ಮತ್ತು ಬಾಲಾಸನ, ಬಾಲಾಸನ ಮಾಡುವಾಗ ಸಹ ಈ ಕೈಯನ್ನು ನಿಧಾನ ಮುಂದಕ್ಕೆ ಚಾಚಿ ಬೈ ಫೋರ್ಸ್ ಟಚ್ ಮಾಡಿ, ಎಷ್ಟು ಎಕ್ಸೇಲ್ ಮಾಡಲಿಕ್ಕಾಗ್ತದೆ ಅಷ್ಟೇ ಎಕ್ಸೇಲ್ ಮಾಡಿ ಮುಂದಕ್ಕೆ ಬಾಗಿ. ಅದು ತುಂಬ ಬೈ ಫೋರ್ಸಲ್ಲಿ ಎಷ್ಟು ಎಕ್ಸೇಲ್ ನಿಮ್ಮ ಫೋರ್ಸ್ ಉಂಟು ಅದರಷ್ಟೇ ಮಾಡಿ. ಮತ್ತು ಪ್ರಾಣಾಯಾಮ ಅನುಲೋಮ ವಿಲೋಮ ಮಾಡಬೇಕು. ಅನುಲೋಮ ವಿಲೋಮ, ಭ್ರಾಮರಿ ಪ್ರಾಣಾಯಾಮ. ಭ್ರಾಮರಿ ಪ್ರಾಣಾಯಾಮ ಈ ರೀತಿ ಇಟ್ಕೊಂಡು, ಕಿವಿಯ ಈ ರೀತಿ ಇಟ್ಕೊಂಡು, ಈ ರೀತಿ ಇಟ್ಕೊಂಡು ಉಸಿರನ್ನು ಎಕ್ಸೇಲ್, ಒಂದು ತೊಟ್ಟು ಉಸಿರು ಅಂತ ಮಾಡ್ತಾರೆ. ಇದನ್ನು ತೋರಿಸಿದ್ದೇನೆ, ಆ ಪ್ರಕಾರ ನೀವು ಮಾಡ್ತಾ ಹೋದರೆ ಆಯಿತು. ಇಷ್ಟು ಮತ್ತು ಇಷ್ಟೆಲ್ಲ ಇದು ಆಸನ ಮಾಡಿ ನಿಮಗೆ ಈ ವರ್ಟಿಗೋದ ಪ್ರಾಬ್ಲಮ್ ನಿಜವಾಗಿ ಹೋಗ್ತದೆ. ಮತ್ತು ಬೇರೆಯವರು ಮಾಡ್ತಾರೆ, ಅವರು ಮಾಡ್ತಾರೆ, ಇವರು ಮಾಡ್ತಾರೆ, ಅವರು ಆ ರೀತಿ ಅಲ್ಲಲ್ಲ, ಆ ರೀತಿ ಅಂದರೆ ಕೈಯೆಲ್ಲ ಕೊಟ್ಟೆಲ್ಲ ಮಾಡಲಿಕ್ಕೆ ಉಂಟು, ಅದೆಲ್ಲ ನೀವು ಮಾಡಲಿಕ್ಕೆ ಹೋಗಬೇಡಿ. ಈಗ ನಿಮಗೆ ನಾನು ಹೇಳಿದ ಅಷ್ಟನ್ನೇ ನೀವು ಮಾಡಿ. ಅವರು ಇದು ಆಸನ ಬೇರೆ ಏನಿಲ್ಲ, ಇದು ನಿಮಗೆ ಈಸಿಯಾಗಿ ಆಸನ ಮಾಡಿದ ಅದನ್ನೇ ಅದನ್ನೇ ಮಾಡಿ ವಿನಃ ಬೇರೆಯವರು ಮಾಡಿದ ಆಸನವನ್ನು ಇಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಸ್ಮೂತಾಗಿ ತೆಗೆದುಕೊಳ್ಳಿ, ಸ್ಮೂತಾಗಿ ಹ್ಯಾಂಡಲ್ ಮಾಡಿ, ಸ್ಲೋ ಆಗಿ ಒಂದು ಆಸನ ಮಾಡಿ. ಅದು ಕಂಟಿನ್ಯೂ ಆಸನ ಮಾಡೋದಲ್ಲ, ಒಂದು ಆಸನ ಮಾಡಿ ರಿಲ್ಯಾಕ್ಸ್ ಮಾಡಿ, ಅಲ್ಲಿ ಶವಾಸನ ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ಆದ ನಂತರ ಇನ್ನೊಂದು ಆಸನ ಮಾಡಿ. ಆ ರೀತಿ ಒಂದು ಅರ್ಧ ಗಂಟೆ ಆದರೂ ತೊಂದರೆ ಇಲ್ಲ, ಅರ್ಧ ಗಂಟೆ ಒಂದು ಗಂಟೆ ಆದರೂ ತೊಂದರೆ ಇಲ್ಲ. ನಿಮಗೆ ಮುಖ್ಯ ಹೊರಟಿಗೆ ಹೋಗಬೇಕು. ಅದಕ್ಕೆ ಆದಷ್ಟು ಸೂಕ್ತವಾಗಿ ಮಾಡಿ. ಏನಾದರೂ ನಿಮಗೆ ಗೊತ್ತಿಲ್ಲದಿದ್ದರೆ ನನ್ನ ಕಮೆಂಟ್ ಬಾಕ್ಸಿನಲ್ಲಿ ಹಾಕಿ, ನಾನು ಅದಕ್ಕೆ ಇದು ಮಾಡಿ. ನೀವು ಈ ಪ್ರಾಕ್ಟೀಸ್ ಮಾಡುವಾಗ ನೀವು ಒಂದು, ನಾನು ಒಂದು ಹೇಳ್ತೇನೆ, ಈ ಆಸನವನ್ನು ಮಾಡುವಾಗ ಒಮ್ಮೆಲೆ ಗುಣ ಆಗ್ತದಂತಲ್ಲ, ಇದನ್ನು ನೀವು ಕಂಟಿನ್ಯೂ ಮಾಡ್ತಾ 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 ಹೋಗುವಾಗ ಒಮ್ಮೆ ಉಲ್ಬಣ ಆಗಲಿಕ್ಕೆ ಸಹ ಚಾನ್ಸ್ ಉಂಟು, ಉಲ್ಬಣ ಜಾಸ್ತಿ ಆಗಲಿಕ್ಕೆ ಸಹ ಚಾನ್ಸ್ ಉಂಟು. ಅಂದರೆ ನೀವು ಮಾಡುವ ತಪ್ಪಿನಿಂದ ಸಹ ಆಗ್ಬೋದು, ಅಂದರೆ ರಿಕವರಿ ಆಗುವ ಮುಂಚೆ ಒಮ್ಮೆ ಇದಾಗ್ತದೆ, ಕೆಲವರಿಗೆ ವಾಮಿಟ್ ಬರ್ತದೆ, ಕೆಲವರಿಗೆ ಏನು ಏನೆಲ್ಲ ಆಗ್ತದೆ, ಈ ಇದೆಲ್ಲ ಆಸನ ಆಗ್ತದೆ. ಈಗಾಗ ಆಗ ನೀವು ಅದಕ್ಕಾಗಿ ನೀವು ತುಂಬ ಸ್ಲೋ ಆಗಿ ನಿಧಾನವಾಗಿ ಮನಸ್ಪೂರ್ವಕವಾಗಿ ಒಂದು ಆಸನ ಮಾಡುವಾಗ ಆ ರೀತಿ ಮಾಡಿ. ಏನಾದರೂ ನಿಮಗೆ ತಿಳಿಯದಿದ್ದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದಕ್ಕೆ ಬೇಕಾದ ಸಲಹೆಯನ್ನು ಕೊಡ್ತೇನೆ. ಎಲ್ಲರೂ ಈ ಆಸನ ಮಾಡಿ. ಅಂದರೆ ಯಾಕೆ ಗೊತ್ತಾ, ನಿಮ್ಮದೇ ನನ್ನದೇ ಗುಣಮುಖ ಆಗುವಂಥ ಭಾವನೆ ಇರಬಾರ್ದು. ಈ ಬೇರೆಯವರಿಗೆ ಸಹ ಇದನ್ನು ಕೊಡಿ.
ಶೇರ್ ಮಾಡಿ, ಈ ಆಸನ ಬಗ್ಗೆ ಶೇರ್ ಮಾಡಿ. ಆಗ ನಿಮಗೆ ಅವರಿಗೆ ಸಹ ಒಂದು ಗುಣಮುಖ ಆದರೆ ಒಳ್ಳೆಯದಲ್ಲ. ಅದಕ್ಕೆ ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ಇದೊಂದು ನನ್ನದೊಂದು ಚಾಲೆಂಜ್ ಅಂತಲೇ ಯೋಚನೆ ಮಾಡಿ. ಯಾಕೆ ಗೊತ್ತಾ, ಇದು ವರ್ಟಿಗೋದೊಂದು ಈ ಇದನ್ನು ಯೂಟ್ಯೂಬಲ್ಲಿ ಯಾರು ಮಾಡಿಲ್ಲ ಗೊತ್ತಿಲ್ಲ, ಆದರೂ ಒಂದು ಈ ಇದನ್ನು ಇದನ್ನು ನೀವೊಂದು ಪ್ರಾಕ್ಟೀಸ್ ಮಾಡಿ, ನಿಮ್ಮ ಅನುಭವವನ್ನು ಬೇರೆಯವರಿಗೆ ಹೇಳಿ. ಇದು ಇದೇ ನೀವು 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 ಈಗ ಮಾಡಿ ಮುಗಿಸಿದ್ರೆ ಇದಾದರೆ ನೀವೇ ಒಂದು ಸಾಕ್ಷಿ ಅದಕ್ಕೆ. ಯಾಕೆ ನೀವೇ ಮಾಸ್ಟರ್ ಅಪ್ ಅದಕ್ಕೆ, ಅದು ವರ್ಟಿಗೋಗೆ ನೀನೇ ನೀನೇ ಮಾಸ್ಟರ್ ಅಂತ ಹೇಳ್ಬೋದು. ಅದಕ್ಕೆ ಪ್ಲೀಸ್ ನೀವು ಇದು ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ನನ್ನ ಚಾನೆಲನ್ನು ಈ ಕೆಲವು ಥೆರಪಿ ಎಲ್ಲ ಕೊಡ್ತಾ ಇರ್ತೇನೆ. ಅದಕ್ಕೆ ಈ ಚಾನೆಲ್ ನನಗೆ ನಮಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ, ಅಂದರೆ ತುಂಬ ಇದನ್ನು ಮಾಡಿ. ಆದರೆ ಯಾಕೆ ಗೊತ್ತಾ, ಇದು ಎಲ್ಲರಿಗೂ ತಲುಪಬೇಕು ಅಂತ ಉದ್ದೇಶ. ನಮಸ್ಕಾರ ನಮಸ್ಕಾರ. ಈಗ ಆಸನ ಶುರುವಾಗ್ತದೆ. ಆಸನವನ್ನು ನೀವು ನಿಧಾನಗತಿಯಲ್ಲಿ, ಯಾಕೆ ನಾನು ಯಾವ ರೀತಿ ಮಾಡಿದ್ದೀವಿ ಶೀರ್ಷಾಸನ ಮತ್ತು ಇದು ಮಾಡಲಿಕ್ಕೆಲ್ಲ ಹೋಗಬೇಡಿ. ದೀರ್ಘಕಾಲದ ಊಟ ಇಲ್ಲದೆ ಇರಬಾರ್ದು, ನೀರು ಸಹ ಕುಡಿಯದೇ ಇರಬಾರ್ದು, ಹಾಗೆಲ್ಲ ಟಪ್ಪ ಶುರು ಆಗ್ತದೆ ನಿಮಗೆ. ಹಾಂ, ಮತ್ತು ತಲೆ ಹಗುರವಾಗಿರ್ಲಿಕ್ಕೆ ಸಹ ಇದರಲ್ಲಿ ಆಗ್ತದೆ, ಆಯಿತಾ? ಓಕೆ, ಇನ್ನು ಆಸನ ಶುರು ಆಗ್ತದೆ. ಈ ಆಸನವನ್ನು ನೀವು ತಪ್ಪದೆ ಮಾಡಿ. ಓಕೆ ಓಕೆ ನೆಕ್ಸ್ಟ್ ನೋಡಿ.
ಬ್ರೀತ್. ಇಲ್ಲಿ ಗೋಡೆಗೆ ಟಚ್ ಮಾಡಬೇಡಿ. ಈ ಹಿಪ್ಪಿಗೆ ಒಂದೆರಡು ಏನಾದರೂ ತಲೆದಿಂಬ ಅಥವಾ ಈ ರೀತಿ ಈ ಯೋಗ ಇಟ್ಟಿಗೆಯನ್ನಿಟ್ಟು ಈ ರೀತಿ ಮಾಡಬೇಕು. ನೋಡಿ, ಕಾಲು ನೇರವಾಗಿ ನಿಧಾನವಾಗಿ ಉಸಿರಾಡ್ತಾ ಇರಬೇಕು. ರಿಲ್ಯಾಕ್ಸ್. ಮನಸ್ಸು ಪೂರ್ತಿ ಉಸಿರಿನ ಮೇಲೆ ನಿಗಾ ಇಡಬೇಕು. ಓಕೆ, ಆನಂತರ ನಿಧಾನವಾಗಿ Vertigo ಇದ್ದವರು ಇದನ್ನು ಮಾಡುವಾಗ ತುಂಬ ತುಂಬ ರಿಲ್ಯಾಕ್ಸಲ್ಲಿ ಮಾಡಬೇಕು. ರಿಲ್ಯಾಕ್ಸ್. ಕುತ್ತಿಗೆಲ್ಲ ತುಂಬ ಜಾಸ್ತಿ ತಿರುಗಿಸ್ಬಾರ್ದು, ಒಮ್ಮೆ ಟರ್ನಿಂಗ್ ಮಾಡಬಾರ್ದು ಇದೆಲ್ಲ.
ಆನಂತರ ಸುಖಾಸನದಲ್ಲಿ ಓಂಕಾರ ಮಾಡಬೇಕು. ಸುಖಾಸನ.
ಇದೊಂದು ಇಪ್ಪತ್ತೊಂದು ಬಾರಿ ಮಾಡಬೇಕು. ನೆಕ್ಸ್ಟ್ ನೆಕ್ಸ್ಟ್ ಭ್ರಾಮರಿ ಪ್ರಾಣಾಯಾಮ. ನೋಡಿ, ಭ್ರಾಮರಿ ಪ್ರಾಣಾಯಾಮ. ಇದು ಇದೊಂದು ಐದು ಬಾರಿ ಭ್ರಾಮರಿ ಪ್ರಾಣಾಯಾಮ ಮಾಡೋದು. ಅನುಲೋಮ ವಿಲೋಮ. ನಾನೀಗ ಶಬ್ದದ ಮುಖಾಂತರ ಬರೆಸ್ತೇನೆ, ಇಲ್ಲ ನಿಮ್ಗೆ ಗೊತ್ತಾಗೋಲ್ಲ. ರೆಡಿ? ಬಲ ಮೂಗುಗಳಿಂದ ಉಸಿರನ್ನು ಒಳಗಡೆ ಎಳೆದು ಎಡ ಮೂಗಲ್ಲಿ ಬಿಡಬೇಕು. ಈ ರೀತಿ ಒಂದು ಸೈಕಲ್ ಥರ ನೀವು ಇಪ್ಪತ್ತೊಂದು ಬಾರಿ ಮಾಡಿದರೆ ತುಂಬ ಒಳ್ಳೆಯದು. ನಿಧಾನಗತಿಯಲ್ಲಿ ಮಾಡಿ, ಆಗ ಮೆಡಿಟೇಷನ್ ಚೆನ್ನಾಗಿ ಆಗ್ತದೆ. ಓಕೆ, ರೆಡಿ. ನೆಕ್ಸ್ಟ್ ನೆಕ್ಸ್ಟ್ ಸೇತು ಬಂಧಾಸನ. ಸೇತು ಬಂಧಾಸನ ನೋಡಿ, ಸೇತು ಬಂಧಾಸನ ಈ ರೀತಿ ಮಾಡಿ ತೋರಿಸ್ತೇನೆ.
ಈ ರೀತಿ ಕಾಲು ಹಿಡ್ಕೊಳ್ಬೇಕು. ಈ ರೀತಿ ಹಿಡ್ಕೊಂಡು ಅಲ್ಲಿ ಕಾಲನ್ನು ಗಟ್ಟಿ ಹಿಡ್ಕೋಬೇಕು ನೋಡಿ, ಈ ರೀತಿ. ಅಲ್ಲಿಂದಲೇ ಭುಜಕ್ಕೆ ಕೊಡಬೇಕು. ಅಂದರೆ ಇಲ್ಲಿ ಸೇತು ಬಂಧಾಸನ ನೀವು ಮಾಡುವಾಗ ನಾವು ಎಚ್ಚರಿಕೆ, ಅಂದರೆ Vertigo ಇದ್ದವರು ಎಚ್ಚರಿಕೆಯಿಂದ ಮಾಡಬೇಕು ಸೇತು ಬಂಧಾಸನ. ಒಮ್ಮೆಲೆ ಕುತ್ತಿಗೆಯನ್ನು ಸಡನ್ ತಿರುಗಿಸಲಬಾರ್ದು. ಹಾಂ, ಇವರು ಶೀರ್ಷಾಸನ ಮಾಡಬಾರ್ದು. ಕೆಲವೊಂದು ಆಸನಕ್ಕೆ ಇವರಿಗೆ ಅವಾಯ್ಡ್ ಉಂಟು. ಅಂದರೆ ಕುತ್ತಿಗೆ ಒಮ್ಮೆಲೆ ತಿರುಗಿಸುವುದು, ಇದೆಲ್ಲ Vertigo ಇದ್ದವರು ಎಲ್ಲ ಇದನ್ನು ಮಾಡಬಾರದು. ಓಕೆ, ನೋಡಿ ಇದು ಇದು ನೋಡಿ, ಇದು ಮಾಡುವಾಗ ಸಾವಕಾಶದಿಂದ ನೋಡಿ, ನಿಧಾನವಾಗಿ ಉಸಿರನ್ನು ಇನ್ಹೇಲ್ ಮಾಡಿ ಒಳಗಡೆ ತೆಗೆದಂಗಾಗುವ ಇಷ್ಟೇ.
ಅಲ್ಲಿ ನಿಧಾನವಾಗಿ ಉಸಿರು ತಗೊಳ್ಬೇಕು. ನಿಧಾನ ನಿಧಾನವಾಗಿ ಉಸಿರು ಬಿಡುತ್ತಾ ಕೆಳಗಡೆ ಬರಬೇಕು. ಓಕೆ, ಈ ರೀತಿ ಈ ರೀತಿ ನೀವು ಉಸಿರಾಡ್ತಾ ಇರಬೇಕು. ಇಲ್ಲಿ ಸೇತು ಬಂಧಾಸನ. ಸೇತು ಬಂಧಾಸನ ಮಾಡಿದ ನಂತರ ಸ್ವಲ್ಪ ರಿಲ್ಯಾಕ್ಸ್ ತೆಗಿಬೇಕು. ರಿಲ್ಯಾಕ್ಸ್. ಒಮ್ಮೆಲೆ Vertigo ಇದ್ದವರು ಎಲ್ಲ ಆಸನವನ್ನು ಕಂಟಿನ್ಯೂ ನನಗೆ ಅವಸರ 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 ಮಾಡ್ತಾ ಹೋಗಬಾರ್ದು. ಇದು ದುಷ್ಪರಿಣಾಮ ಬೀಳುತ್ತದೆ. ದುಷ್ಪರಿಣಾಮ ದುಷ್ಪರಿಣಾಮ ಆದರೆ ತುಂಬ ಇದಾಗ್ತದೆ. ಅದಕ್ಕೆ ಸಾವಕಾಶ ರೆಸ್ಟ್ ತೆಗಿಬೇಕು. ಎಲ್ಲವನ್ನು ನೀವು ನೀವು ಸಾವಕಾಶದಿಂದ ಮಾಡಬೇಕು ಈ ಆಸನದಲ್ಲಿ. ಯಾರು Vertigo ಇದ್ದವರು. ಹಾಂ, ರೆಡಿ. ನೆಕ್ಸ್ಟ್ ಈಗ ಬಾಲಾಸನ. ಬಾಲಾಸನ ಮಾಡುವ ನೋಡಿ, ಕಾಲನ್ನು ಅಗಲಡಿ, ಎರಡು ಕಾಲನ್ನು ಅಗಲಡಿ, ಆನಂತರ ಕೂತ್ಕೊಂಡು ನೋಡಿ ಬಾಲಾಸನ ಪೂರ್ತಿ. ಇದು ಬಾಲಾಸನ.
ಈಗ ಮಾರ್ಜಲಾಸನ ನೋಡಿ, ಮಾರ್ಜಲಾಸನ ಮಾಡಬೇಕು. ಮಾರ್ಜಲಾಸನ ಮಾಡುವಾಗ ನೀವು ಒಮ್ಮೆಲೆ ಫೋರ್ಸ್ ತೆಗಿಬಾರ್ದು. ಫೋರ್ಸ್ ತೆಗೆದುಕೊಂಡ್ರೆ ಕುತ್ತಿಗೆಗೆ ತುಂಬ ಇದಾಗುತ್ತೆ. ಅದಕ್ಕೆ ನೋಡಿ ಮಾರ್ಜಲಾಸನ ಎಕ್ಸೇಲ್ ನೋಡಿ. ನೀವು ಕೆಲವರಂದರೆ ಯೋಗಾಸನ ಮಾಡೋದಂದರೆ ಸರ್ಕಸ್ ಮಾಡೋದಂತಲೇ ಯೋಚನೆ ಮಾಡೋದು. ನಾನು ಅವರಷ್ಟು ಬೆಂಡ್ ಬೆಂಡಾಗೋದು ಮುಖ್ಯ ಅಲ್ಲ. ಅಲ್ಲಿ ಉಸಿರನ್ನು ಇನ್ಹೇಲ್ ಮತ್ತು ಎಕ್ಸೇಲ್ ಮಾಡುವ ವಿಧಾನ ನೋಡಬೇಕು. ಬಾಡಿ ಬಾಡಿ ಬೆಂಡಿಂಗ್ ಆಗುವಾಗ ಉಸಿರು ಎಷ್ಟು ಬರಬೇಕು, ಎಷ್ಟು ಬಿಡಬೇಕು ಅಂತ ನೋಡಬೇಕು. ಇಲ್ಲಿ ನೋಡಿ, ನಿಧಾನ ಆಗಲಿ, ಉಸಿರು ಬಿಡುತ್ತಾ ಮೇಲ್ಗಡೆ ನೋಡಿ,
ಸ್ವಲ್ಪ ಈ ರೀತಿ ಮಾಡಬೇಕು, ಗೋನ್ ಬೆನ್ ಥರ ಮಾಡಬೇಕು. ಆನಂತರ ಉಸಿರು ತೆಗಿತಾ
ನಿಧಾನವಾಗಿ ಬೇರೆ ಬರ. ಹಾಗೆ ಉಸಿರು ಬಿಡುತ್ತಾ ಗೋನ್ ಬೆಂತರ ಮಾಡೋದು. ಒಮ್ಮೆಲೆ ಫಾಸ್ಟ್ ಮಾಡೋದಲ್ಲ. Vertigo ಇದ್ದವರು ಎಲ್ಲ ಆಸನ ಮಾಡ್ತಾರೆ, ಅವರು ಅವರು ಅಷ್ಟು ಮಾಡ್ತಾರೆ, ಅದು ಆಸನ ಆ ರೀತಿ ಅಲ್ಲ. ನೀವು ಎಷ್ಟು ನಿಮ್ಮದು ಅನಾರೋಗ್ಯ ಏನಿದೆ ಆ ಸಮಸ್ಯೆ, ಅದು ಆ ಸಮಸ್ಯೆಗೆ ತಕ್ಕಾಗಿ ನೀವು ಮಾಡಬೇಕು. ಈಗ ನೋಡಿ, ಇಲ್ಲಿ ಎಕ್ಸೇಲ್ ಮಾಡ್ತಾ ಗೋನ್ ಬೆಂತರ ಮಾಡಬೇಕು. ಓಕೆ, ಇದು ಇದೊಂದು ಹತ್ತು ಬಾರಿ ಮಾಡಬೇಕು. ಹ್ಞೂ ನೆಕ್ಸ್ಟ್ ನೆಕ್ಸ್ಟ್ ತಾಡಾಸನ. ತಾಡಾಸನ ಮಾಡುವ ನೋಡಿ, ತಾಡಾಸನ ನೇರವಾಗಿ ನಿಲ್ಬೇಕು. ನೋಡಿ, ನೇರ ನಿಲ್ಬೇಕು, ಸ್ಟ್ಯಾಚ್ಯೂ ಥರ ನಿಲ್ಬೇಕು. ಸ್ಟ್ಯಾಚ್ಯೂ ಥರ ನೋಡಿ, ಸ್ಟ್ಯಾಚ್ಯೂ ಥರ ನಿಲ್ಬೇಕು.
ಓಕೆ, ಇಷ್ಟೊಂದು ಆಸನ ನೀವು ಮಾಡತಕ್ಕದ್ದು. ಹ್ಮ್. ಈಗ ಸೇತು ಬಂಧಾಸನ ಆಯಿತು, ತಾಡಾಸನ ಆಯಿತು, ಮತ್ತು ಅನುಲೋಮ ವಿಲೋಮ, ಭ್ರಾಮರಿ,
ಇದೆಲ್ಲ ಆಸನ ಆಯಿತು. ಇನ್ನು ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣವಾಗಿ ಹೇಳ್ತೇನೆ, ಯಾಕೆ ಯಾವ ರೀತಿ ಮಾಡಬೇಕು ಅನ್ನೆಲ್ಲ ಈಗ ಹೇಳ್ತೇನೆ ಈ ಇದರಲ್ಲಿ. ಓಕೆ.